ಇದಕ್ಕೆ ಇದು ಬಿಡೋಕೆ.
ಯಾವೂರಣ್ಣ?
ಮಾಸ್ತಿ ಹತ್ರ
ಮಾಸ್ತಿ ಹತ್ರನಾ? ಯಾವೂರು?
ಆರ್ಮಕ್ನಳ್ಳಿ.
ಆರ್ಮಾಕ್ನಳ್ಳಿ ಅಂತನಾ? ಹಾಂ ಹಾಂ. ನಿಮ್ಮ ಹೆಸರು?
ಮುನಿಯಪ್ಪ. ನನ್ನ ಹೆಸರು ನಟರಾಜ್.
ಅವ್ರ ಹೆಸರು?
ಮುನಿಯಪ್ಪ.
ಹಾಂ ಹಾಂ ಹಾಂ. ಯಾವ ಕಾಲದಿಂದ ನೀವು ಕ- ಹೋರಿ ಕಟ್ಟೋದು?
ನಾವು ಶಾಣ ದಿವ್ಸನ ಕಟ್ಟಿ
ಹೌದಾ, ಪರಂಪರೆ ನಿಮ್ಮದು? ಹಾಂ, ಅವತ್ತಿಂದ ಸಂಪ್ರದಾಯ ಕಟ್ಕೊಂಬಂದಿದ್ದೀರಾ. ಹಾಂ, ಒಂದು ಹಸುಗೆ ಏನು ಚಾರ್ಜ್ ಮಾಡ್ತೀರಾ?
ಒಂದೂವರೆ ಹೇಳ್ತೀರಿ.
ಅಲ್ಲ, ಹಸುಗೆ.
ಅದು ಹಸು ಹಸು ಬೇಡ ಸರ್
ಒಂದು ಹಸು ಬಂದರೆ ಎಷ್ಟೋ ಒಂದು ಐನೂರು. ಅದೇ ಅದೇ. ಈಗ ಒಂದೂವರೆ ಹೇಳ್ತೀರಾ? ಇದಕ್ಕೂ ಹೋಗುತ್ತಾ? ಹಬ್ಬಕ್ಕೂ ಹೋಗುತ್ತಾ? ಹಾಂ, ಜಲ್ಲಿಕಟ್ಟಿಗೆ ಹೋಗುತ್ತಾ?
ಇಲ್ಲ.
ಇಲ್ಲಲ್ಲ? ಏನೋ ಭಾಳ ಇದಿದೆ, ಅದಕ್ಕೆ ದೊಡ್ಡದಾಗಿದೆ. ಅಲ್ಲೂ?
ಆರಲ್ಲ.
ಆರಲ್ಲು. ತಾತವ್ರೆ ಅವರೇ ಬಿಡ್ತಾರಾ? ಹಾಂ, ಹಸು ಬಂದರೆ. ಸ್ವಾಮಿ, ಯಾವ ಕಾಲದಿಂದ ನಿಮ್ಮದು?
ಆ
ಯಾವ ಕಾಲದಿಂದ ನೀವು ಹೋರಿ ಕಟ್ಟೋದು?
ನಾವು ನಾವು ಸರ್ವೀಸೇ ಇದು.
ಸರ್ವಿಸೇ ಇದು ಓರಿನಲ್ಲೇನೆ. ನಿಮ್ಮ ಹೆಸರು ಹೇಳಿ, ನಿಮ್ಮ ನಿಮ್ಮ ಬಾಯಿಂದಲೇ ಕೇಳೋಣ.
ಮುನಿಯಪ್ಪ.
ಹಾಂ.
ಹಳೆಯಾರ ಮಗನಹಳ್ಳಿ.
ಹಾಂ.
ಸಂಗನಹಳ್ಳಿ ಮುನಿಯಪ್ಪ ಅಂತ.
ಸಂಗನಹಳ್ಳಿ ಮುನಿಯಪ್ಪ ಅಂತಾರಾ?
ಹಳೆಯಾರ ಮಗನಹಳ್ಳಿ.
ಹಾಂ ಓಕೆ.
ನಮ್ಮ ತಂದೆ ಹೆಸರು ಕರಿಯಪ್ಪ ಅಂತ.
ಕರಿಯಪ್ಪ. ನಿಮ್ಮ ತಂದೆಯವರು ಅವ್- ಅವರಿಂದ ಕಟ್ಕೊಂಬಂದಿದ್ದೀರಾ? ಅಲ್ಲಿಂದಲೂ ಕಟ್ಕೊಂಬಂದಿದ್ದೀರಾ ತಂದೆ
ಹ್ಞೂ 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 ನಾನು ಸರ್ವೀಸೇ ಕಟ್ಟಿದ್ದು.
ಸರ್ವಿಸೇ ಓರಿನಲ್ಲಿ. ನೋಡಿ, ನಿಮ್ಮ ಸರ್ವೀಸಲ್ಲಿ ಎಷ್ಟು ಓರಿ ಕಟ್ಟಿರ್ಬೋದು ನೀವು?
ನಾವು ಕಟ್ಟಿದ್ದೀರಿ ಸುಮಾರು.
ಹಾಂ.
ನನ್ನ ಸರ್ವೀಸಾಗ ಒಂದು ನೂರು ಜೊತೆ ಕಟ್ಟಿದ್ದೀನಿ.
ನೂರು ನೋಡಿದ್ರ? ಹಾಂ, ಅದೇ ಅದೇ.
ಕಟ್ಟಿದ್ದೀನಿ, ಎಲ್ಲ ಇದೆ.
ಹಾಂ.
ಅಂದರೆ ಹಬ್ಬದ ಹೊತ್ತು ಹಬ್ಬದ ದೇವರುಗಳು.
ಹಾಂ.
ಕೆಳಗಿನವ್ರಿಗೆ ಅಂಥ ಕಾಲದಾಗ ಈ ಇಂಥ ಅವು ಅವಾಗ ಒಂದು ಸಾವಿರ, ಸಾವಿರದ ಐನೂರು ಇವು.
ಹಾಂ. ಅಷ್ಟೇ.
ಅಂಥ ಕಾಲದಾಗ ಪ್ರೈಜ್ ಹೊಡೆದು ತಮಿಳ್ನಾಡಾಗ ಹದಿನಾರು ಸಾವಿರ, ಇಪ್ಪತ್ತು ಸಾವಿರಕ್ಕೆ ಕೊಡ್ತಾಯಿದ್ರು ಒಂದೊಂದು.
ಹಾಂ. ಹಾಂ. ಹೌದೇನು?
ಇವತ್ತು ಅವು ಹತ್ತು ಹತ್ತು ಲಕ್ಷ ಹದಿನೈದು.
ನೋಡಿ, ಹಾಂ, ಕಾಲ ಹೆಂಗಿತ್ತು ಅವಾಗ?
ಕಾಲ ಇತ್ತು ಅವಾಗ ಅವಾಗ ದುಡ್ಡಿಲ್ಲ.
ಅದೇ ಅದೇ. ಹಾಂ.
ಏನೋ ಸಮ ಮೂಗ್ ಜೀವನ ನಂಬ್ಕೊಂಡು ಬದುಕೊಂಬಂದಿದ್ದೀರಿ.
ಅದೇ ಅದೇ. ಹೌದೌದು ಮಾಡ್ಬೇಕಲ್ಲ ಅದೇ.
ನಾವು ಅದನ್ನಿಂದ ದೊಡ್ಡವರು ಆದ್ವಿ. ನಿಮಗೆಲ್ಲ ಏನೋ ಮಾಡ್ತಾರೆ, ಏನು ಮಾಡಿದ್ರೆ ಸುಖ ಇಲ್ಲ.
ಹಾಂ.
ಅಷ್ಟು ಮಾತ್ರ ಸ್ವಾಮಿ.
ಕರೆಕ್ಟ್ ಕರೆಕ್ಟ್. ನಿಮ್ಮ ಮಾತು ಬಂಗಾರದಂಥ ಮಾತುಗಳು ಅವೆಲ್ಲ.
ಆರು ಮಕ್ಕಳಲ್ಲಿ ನಟರಾಜು.
ಹಾಂ. ಹಾಂ.
ನಮ್ಮ ದಿನ್ನಳ್ಳಿ ಪಕ್ಕದಲ್ಲೇ ಇರೋದು. ದಿನ್ನಳ್ಳಿ ಅಲ್ವಾ? ಪಕ್ಕದಲ್ಲೇ ಇರೋದು ಇವರು ದಿನ್ನಳ್ಳಿ ಪಂಚಾಯತಿ
ದಿನ್ನಳ್ಳಿ ಪಕ್ಕದಲ್ಲಿ ದಿನ್ನಳ್ಳಿ ಪಂಚಾಯತಿ
ಹಾಂ.
ಎಲ್ಲ ನಮಗೆ ಪರಿಚಿತರೇ ನಾವು ಆ ಕಡೆ ಎಲ್ಲ ನಾನು ಪರಿಚಿತನೇ.
ಹಾಂ.
ಮಾಡಿ ಮಾ ನಮ್ಮ ಮಾಸ್ತಿ ಹೋಬ್ಳಿಯಲ್ಲೆಲ್ಲ.
ಓಕೆ.
ನೋಡಿ ಸರ್, ಅಲ್ಲಿ ನಾವು ತಗೊಂಡು ಹೋಗ್ತೀವಿ, ನಾವು ಅವ್ರಿಗೆ ಕೊಡ್ತೀವಿ. ಹಿಂಗಾಗಿ ನಮಗೆ ಅವ್ರಿಗೂ ಸಂಪರ್ಕ ಸಂಬಂಧ ಚೆಂದಾಗಿದೆ.
ಅದೇ.
ಇದು ಎಲ್ರೂ ಈ ಯಾರ್ಯಾರು ಈ ಓರಿ ಸಾಕ್ತಾರೆ ಅಂತ ಅವ್ರಿಗೆ Indian Hallikar Indian Indian Cow Hallikar ದನಗಳ ಒಂದು ಡೈರೆಕ್ಟ್ರಿನ ಇವರಿಗೆ ಕೊಟ್ಟು ಇದು ನಮ್ಮ ಯಜಮಾನರು ಮುನಿಯಪ್ಪನವರು ಅವರ ಮಗ ನಟರಾಜು ಇಂಥವ್ರನ್ನೆಲ್ಲ ಚೆನ್ನಾಗಿ ಮುಂದುವರಿಸ್ಬೇಕು ಈ ಒಂದು ಕಾಯಕ ಅಂದ್ಬಿಟ್ಟು ನಾನು ಅವ್ರಿಗೆ ಕಳ್ಕಳಿಯಿಂದ ಮನವಿ ಮಾಡ್ಕೊತಾ ಇದ್ದೀನಿ ಸ್ವಾಮಿ
ಹಾಂ. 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 ಹಾಂ ಹಾಂ ಹಾಂ. ಹೌದು ಅವ್ರನ್ನ ಗುರ್ಸ್ ಹೌದು ತಳಿಗಾರನ ಗುರುತಿಸೋದೇ ನಮ್ಮ ಒಂದು ಗುರಿ.
ಇದರಲ್ಲಿ ಎಲ್ಲ ಅಡ್ರೆಸ್ಗಳಿರ್ತವೆ ನಮ್ಮ ಸ್ಟೇಟ್ನಲ್ಲಿ, ನೀವು ಮಾರ್ಬೋದು, ತರ್ಬೋದು ಅವನು.
ಅವೆಲ್ಲ ಮನೇಲಿ ಇಟ್ಕೋ ಅದನ್ನು. ಹಾಂ, ಪರ್ಮನೆಂಟ್ ಇಟ್ಕೊಳ್ಳಿ. ಹಾಂ, ನಿಮಗೆಲ್ಲ ಇನ್ಫಾರ್ಮೇಷನ್ ಬೇಕಾಗುತ್ತೆ. ನಿಮ್ಮ ಮೊಬೈಲ್ ನಂಬರ್ ಬೇಕಲ್ಲ? Mobile number.
Phone number ಹೇಳು.
ಫೋನ್ ನಂಬರು ಇಲ್ವೇ ಎತ್ಕೊಳ್ಳಿ
ಇಲ್ವಾ ಇರಲಿ ಬಿಡಿ.
ಪಾಲಿಸ್ಕೊಂಡ್ರಪ್ಪ ಹಿಂಗೆ ನೋಡೋಣ ಅಂತ.
ಎತ್ಕೊಂಡ್ರಿ ಫೋನ್ ನಂಬರ್.